ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ತಗೊಂತ ಒಂದು topic PAN two point O. Okay, ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಾ. ಇವತ್ತು ನರೇಂದ್ರ ಮೋದಿಯವರು ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇವತ್ತು ಭಾರತ ಸರ್ಕಾರ ಒಂದು ಆರ್ಥಿಕತೆಯ ಸುಧಾರಣೆಗಾಗಿ, ಆರ್ಥಿಕತೆಯ ಭದ್ರತೆಗಾಗಿ ಒಂದು ಹೊಸ ಯೋಜನೆಯನ್ನು ಲಾಂಚ್ ಮಾಡಿದ್ದಾರೆ. ಅದುವೇ ಪ್ಯಾನ್ ಟೂ ಪಾಯಿಂಟ್ ಓ ಅಂತ ಕರಿಬೋದು. ಇವತ್ತು ಈ ಒಂದು ಯೋಜನೆಗಾಗಿ ಹದಿನಾಲ್ಕು ಸಾವಿರದ ಐವತ್ತ್ಮೂರು ಕೋಟಿ ರೂಪಾಯಿ ನಮ್ಮ ಸರ್ಕಾರ ಖರ್ಚು ಮಾಡ್ತಾ ಇದೆ. ಯಾಕಂದರೆ ಈ ಯೋಜನೆಯು ನಮ್ಮ ಒಂದು ಹಣಕಾಸಿನ ಸುಧಾರಣೆಗಾಗಿ ಮತ್ತು ಹಣಕಾಸಿನ ಭದ್ರತೆಗಾಗಿ ಅಂತ ಹೇಳ್ಬೋದು. ಏನಿದು ಪ್ಯಾನ್ ಟೂ ಪಾಯಿಂಟ್ ಓ ಅಂತ ನೀವು ಕೇಳಿದರೆ, ಇದು ಒಂದು ಅಪ್ಡೇಟೆಡ್ ವರ್ಷನ್ ಪ್ಯಾನ್ ಅಂತಲೇ ಹೇಳ್ಬೋದು. ಇವತ್ತು ಎಲ್ಲರ ಕಡೆಯೂ ಕೂಡ ಪ್ಯಾನ್ ಕಾರ್ಡ್ ಇದ್ದೇ ಇದೆ. ಬಟ್ ಇದರಲ್ಲಿ ಏನಪ್ಪ ಅಂದರೆ ಒಂದು ಡಿಜಿಟಲ್ ಆಗಿರುವಂಥದ್ದಾಗಿರುತ್ತೆ. ಮತ್ತು ಇಲ್ಲಿ ಕ್ಯೂ ಆರ್ ಕೋಡಿಂದ ಇವತ್ತು ನಾವು ಸಾಕಷ್ಟು ಆನ್ಲೈನ್ ಪೇಮೆಂಟ್ಗಳನ್ನು ಮಾಡ್ತೀವಿ. ಅಲ್ಲಿ ಯಾವ ಥರ ನಾವು ಕ್ಯೂ ಆರ್ಗಳನ್ನು ಬಳಸ್ತೀವಿ, ಅದೇ ಥರ ಇಲ್ಲಿ ಕೂಡ ಒಂದು ಪ್ಯಾನ್ಗೆ ಕ್ಯೂ ಆರ್ ಅಂತ ಇರುತ್ತೆ. ಈ ಕ್ಯೂ ಆರಿಂದ ನಮ್ಮ ಪ್ರತಿಯೊಂದು ಡಾಟಾನು ನಾವು ಇನ್ನೊಬ್ರಿಗೆ ಶೇರ್ ಮಾಡ್ಬೋದು. ಈಗ ಬ್ಯಾಂಕ್ಗಳಿಗೆ ಆಗಿರ್ಬೋದು, ಫೈನಾನ್ಸಲ್ಲಿ ಕೆಲಸಗಳಿಗೆ ನಾವು ಆರಾಮಾಗಿ ಆನ್ಲೈನ್ ಮುಖಾಂತರ ಡಿಜಿಟಲಲ್ಲಿ ಶೇರ್ ಮಾಡೋಕ್ಕೆ ಒಂದು ಅವಕಾಶ ಅಂತಲೇ ಕರಿಬೋದು. ಇವತ್ತು ಎಲ್ಲ ಕಡೆಯೂ ಕೂಡ ನಾವು ಪ್ಯಾನ್ ಕಾರ್ಡ್ನ ಜೆರಾಕ್ಸ್ ಮೂಲಕ ಕೊಡ್ತಾ ಇದ್ವಿ, ಈ ಪ್ಯಾನ್ ಕಾರ್ಡ್ ತಗೊಳ್ಳಿ ನಂದು ಅಂತ. ಬಟ್ ಇವತ್ತೇನಂದರೆ ನಿಮ್ಮ ಒಂದು ಪ್ಯಾನ್ ನಂಬರ್ ಹಾಕಿದ ತಕ್ಷಣವೇ ಅದು ಕಂಪ್ಲೀಟಾಗಿ ನಿಮ್ಮ ಒಂದು ಡೀಟೇಲ್ಸ್ನ, ನಿಮ್ಮ ಒಂದು ಐ ಡಿನ ಅವ್ರಿಗೆ ಫೈಂಡ್ ಔಟ್ ಮಾಡುವಂಥದ್ದು. ಓಕೆ, ಪ್ಯಾನ್ ಅಂದರೆ ಏನಂತ ನೋಡೋದಾದರೆ ಇದೊಂದು ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ ಹೇಳ್ಬೋದು. ಈ ಒಂದು ಪ್ಯಾನ್ ಕಾರ್ಡನ್ನು ಒಬ್ಬ ವ್ಯಕ್ತಿ ಏನು ಮಾಡಿರ್ತಾರೆ ಅಂದರೆ ಕೆಲವೊಂದು ಬ್ಯಾಂಕ್ಗಳಿಗೆ ತಮ್ಮ ಪ್ಯಾನ್ ಕಾರ್ಡ್ ಕೊಡ್ತಾರೆ, ಕೆಲವೊಂದಿಷ್ಟು ಫೈನಾನ್ಸಲ್ಲಿ ಟ್ರಾನ್ಸಾಕ್ಷನ್ಗಳನ್ನು ಮಾಡ್ತಾರೆ, ಅದೇ ರೀತಿ ಹಲವಾರು ಇನ್ಸೂರೆನ್ಸ್ಗಳನ್ನು ಮಾಡ್ತಾರೆ, ಶೇರ್ ಮಾರ್ಕೆಟ್ಗೆ ಅಮೌಂಟ್ ಹಾಕ್ತಿರ್ತಾರೆ. ಈ ಎಲ್ಲ ಹಣಕಾಸಿನ ವ್ಯವಹಾರವನ್ನು ಒಂದು ಅಕೌಂಟಲ್ಲಿ ನಾವು ಕೂಡಿಡೋದೇನಪ್ಪ ಅಂದರೆ ಪ್ಯಾನ್ ಕಾರ್ಡು. ಓಕೆ, ಒಂದೇ ಅಕೌಂಟಲ್ಲಿ ಒಬ್ಬ ವ್ಯಕ್ತಿಯ ಪ್ಯಾನ್ ಕಾರ್ಡ್ ನಂಬರ್ ಹಾಕಿಬಿಟ್ರೆ ಸಾಕು, ಕಂಪ್ಲೀಟ್ ಆಗಿ ಅವರ ಲೋನ್ ಆಗಿರ್ಬೋದು, ಅವರ ಒಂದು ಸೇವಿಂಗ್ ಅಕೌಂಟ್ ಆಗಿರ್ಬೋದು, ಎಷ್ಟು ಸೇವಿಂಗ್ ಅಕೌಂಟ್ಗಳಿದ್ದಾವೆ, ಅವರ ಎಷ್ಟು ಕ್ರೆಡಿಟ್ ಕಾರ್ಡ್ಗಳಿದ್ದಾವೆ, ಪ್ರತಿಯೊಂದು ಡಾಟಾನು ಕೂಡ ಈ ಒಂದು ಪ್ಯಾನ್ ಕಾರ್ಡಲ್ಲಿ ಸಿಗುವಂಥದ್ದು. ಇದನ್ನು ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತಲೇ ಕರಿಬಹುದಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.